ಈ ಬಾರಿ ರಣ ಬಿಸಿಲಿಗೆ ಇಡೀ ರಾಜ್ಯ ಒಂದ್ ರೀತಿ ನಿಗಿ ನಿಗಿ ಅನ್ನೋ ಹಾಗೆ ಕಾಣ್ತಾ ಇದೆ. ಅದರಲ್ಲೂ ಬೆಂಗಳೂರಿನಲ್ಲಿ ಹಿಂದೆಂದಿಗಿಂತಲೂ ಗರಿಷ್ಠ ಮಟ್ಟದಲ್ಲಿ ಉಷ್ಣಾಂಶ ಮತ್ತು ತಾಪ ಏರಿಕೆ ಕಂಡಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಬೆಂಗಳೂರಿನಲ್ಲಿ BMTC ಬಸ್ಗಳಲ್ಲಿ ಓಡಾಡೋರಿಗೆ ಅಥವಾ ಯಾರೇ ಆಗಿರ್ಲಿ ಈ ಬೇಸಿಗೆ ಕಾಲದಲ್ಲಿ ಬಸ್ನಲ್ಲಿ ಓಡಾಡೋದು ಕೊಂಚ ಕಷ್ಟ. ಆದ್ರೆ ಇಂತಹ ಪ್ರಯಾಣಿಕರಿಗೆ ಕಷ್ಟವನ್ನ ಸ್ವಲ್ಪ ಕಡಿಮೆ ಮಾಡೋ ನಿಟ್ಟಿನಲ್ಲಿ ಇದೀಗ ಬೆಂಗಳೂರಿನ BMTC ಹೆಜ್ಜೆ ಹಾಕಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿಯ BMTC ಬಸ್ ಡಿಪೋದಿಂದ ಸೂಲಿಬೆಲೆ ಮೂಲಕ ಹೊಸಕೋಟೆಗೆ ತೆರಳುವಂತಹ BMTC ಬಸ್ನಲ್ಲಿ ಪ್ರಯಾಣಿಕರಿಗೆ ಬಾಯಾರಿಕೆ ನೀಗುತ್ತೆ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದೆ ಮತ್ತು ಬಸ್ನಲ್ಲಿನ ವಾತಾವರಣ ಮನಸ್ಸಿಗೆ ಮುದ ನೀಡುತ್ತಂತೆ. ಬೆಂಗಳೂರಿನಲ್ಲಿ ಉರಿ ಬಿಸಿಲು ಜನರ ತಲೆ ಸುಡ್ತಾ ಇದ್ದು ಹೊರಗಡೆ ಓಡಾಡುವ ಕಾರಣಕ್ಕಾಗಿ ಹೆದರ್ತಾ ಇದ್ದಾರೆ. ಇನ್ನು ಈ ರಣ ಬಿಸಿಲಿನಲ್ಲಿ ಬಸ್ನಲ್ಲಿ ಪ್ರಯಾಣಿಸುವವರ ಸ್ಥಿತಿ ಸ್ವಲ್ಪ ಕಷ್ಟನೇ ಅಂತ ಹೇಳ್ಬಹುದು. ಆದ್ರೆ ಈ ಬಸ್ ಹತ್ತಿದ್ರೆ ನಿಮ್ಮ ಬಾಯಾರಿಕೆ ನೀಗುತ್ತೆ ಮತ್ತು ಬಸ್ನಲ್ಲಿನ ವಾತಾವರಣ ಕೂಡ ಮನಸ್ಸಿಗೆ ಹಿತ ನೀಡೋ ರೀತಿಯಲ್ಲಿ ಇದೆ ಅಂತ ಹೇಳಲಾಗ್ತಾ ಇದೆ. ದೇವನಹಳ್ಳಿಯ BMTC ಬಸ್ ಡಿಪೋದಿಂದ ಸೂಲಿಬೆಲೆ ಮೂಲಕ ಹೊಸಕೋಟೆಗೆ ತೆರಳುವಂತಹ BMTC ಬಸ್ನಲ್ಲಿ ಚಾಲಕ ಲೋಕೇಶ್ ಪಾಟ್ ನಲ್ಲಿ ಹತ್ತಾರು ಗಿಡಗಳನ್ನ ಬೆಳೆಸಿದ್ದಾರೆ. ನಿತ್ಯ ಗಿಡಗಳಿಗೆ ನೀರನ್ನ ಸ್ಪ್ರೇ ಮಾಡುವ ಮೂಲಕ ಪೋಷಣೆಯನ್ನ ಸಹ ಮಾಡ್ತಾ ಇದ್ದಾರೆ. ಈ ಮೂಲಕ ಆ ಬಸ್ನಲ್ಲಿ ಒಂದ್ ರೀತಿ ಒಳ್ಳೆಯ ವಾತಾವರಣ ನಿರ್ಮಾಣ ಆಗಿದೆ ಅಂತ ಅಲ್ಲಿ ಪ್ರಯಾಣಿಸಿದವರು ಹೇಳ್ತಾ ಇರ್ತಾರೆ.